ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಭಾಗದ ಶಾಸಕರ ಜೊತೆ ಇದ್ದೇ ಇರ್ತದೆ. ಈಗ ಉದಾಹರಣೆಗೆ ನಾವೇ ಒಂದು ನಮ್ಮ ಜಿಲ್ಲೆದೇ ಒಂದು ಐದಾರು ಕೊಟ್ಟಿದ್ವಿ, ಮತ್ತು ಬೀದರ್ದಿತ್ತು ಅದೆಲ್ಲ. ಈ ಸರಿ ಆಯ್ಕೆಗೆ ಒಂದು ಪ್ರತ್ಯೇಕವಾದಂಥ ಸಮಿತಿ ಮಾಡಿ ಬೇರೆ ಬೇರೆ ಮಾನದಂಡಗಳು ಮಾಡಿದ್ದಾರೆ. ಈಗ ಹೋದ ಬಾರಿನೂ ನಾವು ನಂದು ಸ್ವಂತ ಕ್ಷೇತ್ರದ್ದೇ ಪ್ರಯತ್ನ ಪಟ್ಟಿದ್ದೆ, ಅದೇ ಆಗಿಲ್ಲ. ಆಮೇಲೆ ಇದು ಲಿಮಿಟೆಡ್ ಇರ್ತದೆ. ನಿಮ್ಗೆ ಗೊತ್ತಿರೋ ಹಾಗೆ ಮುಂಚೆ ನೂರು, ಎರಡು ನೂರು, ಮುನ್ನೂರು ತನಕ ಕೊಟ್ಟಿದ್ದರು. ಆವಾಗ ಧರಮ್ ಸಿಂಗ್ ಸಾಹೇಬ್ರ ಮುಖ್ಯಮಂತ್ರಿ ಆದಮೇಲೆ ಇಲ್ಲ, ಎಷ್ಟು ಏನೋ ಎಷ್ಟನೇ ರಾಜ್ಯೋತ್ಸವ ಇದೆ ಅದ್ರ ತಕ್ಕಂಗೆ ಐವತ್ತನೇದಂದರೆ ಐವತ್ತು ಮಂದಿ, ಐವತ್ತೊಂದು ಅಂದರೆ ಐವತ್ತು. ಸೊ ಆದ್ದರಿಂದ ಇದು ಸಹಜವಾಗಿದೆ. ಈಗ ನಾನು ಕೂಡ ನಿನ್ನೆ ಸಚಿವರ ಹತ್ರ ಮಾತಾಡಿ ಸರ್ ಹಿಂಗೆ ಮಾಡಿದ್ರೆ ಇದು ಆಗುತ್ತೆ ಅಂತ ಹೇಳಿದ್ರು. ಬಟ್ ಅದು ಸಮಿತಿ ಮುಖಾಂತರ ಆಗಿರೋದ್ರಿಂದ ನಮಗೆ ಅಲ್ಲಿ ಸಮಿತಿನಲ್ಲಿ ಏನೇನಾಗಿದೆ ಅಂತ ಇನ್ನೂ ನನಗೂ ಕೂಡ ಸಂಪೂರ್ಣ ಮಾಹಿತಿ ಇಲ್ಲ.
ಇಲ್ಲ, ಅರವತ್ನಾಲ್ಕು ಸಮಿತಿ ಸಮಿತಿ ಸಮಿತಿದಾಗ ಅರವತ್ನಾಲ್ಕು ಮಂದಿ ಸದಸ್ಯರ, ಅದ್ರಾಗಲೂ ಒಬ್ರು ಇಲ್ಲ ಸರ್ ಕಲಬುರಗಿಯವರು.
ಷಡ್ ಜಿಲ್ಲೆ ಸರ್ ಅದು.
ಇದು ಎಂತ ಅನ್ಯಾಯ ಸರ್ ಅದು? ಅವ್ರ ಸಮಿತಿ ಆಯ್ಕೆ ಸಮಿತಿ
ನೋಡಿ, ಸಮಿತಿ ರಚನೆ ಹೇಗೆ ನೋಡಿ, ಎಲ್ಲದರಲ್ಲೂ ಎಲ್ಲ ಜಿಲ್ಲೆದವರು ಇರಬೇಕಂತ ಏನಿಲ್ಲ.
ಇಲ್ಲ, ನ್ಯಾಯ ಬಿಡುವಂಥದ್ದು ಹೆಂಗೆ? ಹ್ಞೂ
ಸಮಿತಿ ಆಯ್ಕೆ ಆಗ್ಬೇಕಂದವರು ಕೂಡ ಮಾನದಂಡ ಇರ್ತಾರೆ. ನಮ್ಮಲ್ಲಿ ಅರ್ಹರಿಲ್ಲ ಅಂತ ಹೇಳ್ತಾ ಇಲ್ಲ, ಸಾಮರ್ಥ್ಯ ಇರೋರಿಲ್ಲ, ಈ ಇದ್ದಾರೆ. ಆದರೆ ಯಾವ ಸಮಿತಿ ರಚನೆ ಸಂದರ್ಭದಲ್ಲಿ ನಮಗೆ ಕೇಳಿದಿದ್ರೆ ಅಥವಾ ನಮಗೆ ಇದು ಇದ್ದರೆ ನಾವಾಗಿರ್ಬೋದು, ಶರಣ್ ಪ್ರಕಾಶ್ ಸಾಹೇಬ್ರಾಗಿರ್ಬೋದು, ಖಂಡ್ರೆ ಸಾಹೇಬ್ರಾಗಿರ್ಬೋದು, ದರ್ಶನಾಪುರ ಅವರಾಗಿರ್ಬೋದು, ಇಂಥವು ಯಾವುದೂ ಆಗ್ಲಿಕ್ಕೆ ನಾವು ಬಿಡ್ತಾ ಇರಲಿಲ್ಲ. ಬಟ್ ಆಯ್ಕೆ ಪ್ರಕ್ರಿಯೆಗಳು ಅಂತೂ ಮಾನದಂಡಗಳು ಎಲ್ಲರಿಗೂ ಒಂದೇ ಇರ್ತವೆ. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದರೆ ಮಾನದಂಡದ ಪ್ರಕಾರ ಹೋಗಿದ್ದಾರೆ ಅಂತ ನಾನು ಭಾವಿಸ್ತೀನಿ. ನನ್ನ ಹೇಳ್ದಂಗೆ ಅದು ಹೇಗಾಗಿದೆ ಏನಾಗಿದೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ಅದು ತಿಳ್ಕೊಂಡು ತಮ್ಮ ಹತ್ರ ಹೇಳ್ತೀನಿ ನಾನು.
ಸರ್, ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನ ಮಾಡಿದ್ರು ಪ್ರಿಯಾಂಕ್ ಅವರೇ ಬರ್ತಾ ಇಲ್ಲ ಇಂಡೈರೆಕ್ಟ್ ಆಗಿ.
ನನಗೆ ಅದಕ್ಕೇನು ಸಂಬಂಧ ಇವ್ರೆ?
ಅಲ್ಲ, ಒಂದು ಪ್ರತಿಷ್ಠೆ ಆಗಿದೆ ಅಂತ ಸರ್ ನಿಮಗೆ ಅವರನ್ನ.
ಈಗ ಎಲ್ಲ
ನನಗಲ್ಲ, ಅವ್ರಿಗೆ ಪ್ರತಿಷ್ಠೆ ಆಗಿರತ್ತಲ್ಲ, ನನಗೇನು ಪ್ರತಿಷ್ಠೆ ಆಗಿದೆ ಹೇಳಿ?
ಈ ಕ್ಷೇತ್ರದಲ್ಲಿ
ಇಲ್ಲ, ಎಲ್ಲ ಕಡೆ ಎಲ್ಲ ಕಡೆ ಏನು ಸಮಸ್ಯೆ ಇಲ್ಲ, ಚಿತ್ತಾಪುರ ಎಷ್ಟು ಡಿಫ್ರೆಂಟ್ ಆಗಿದೆ.
ಎಲ್ಲ ಕಡೆ ಸಮಸ್ಯೆ. ಇವರು ಆರ್ ಎಸ್ ಎಸ್ನವರು ಎಲ್ಲ ಶಾಸಕರಿಗೂ ಬೈದಿದಾರ? ಎರಡುನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ನನಗೊಬ್ಬನಿಗೆ ಯಾಕೆ ಬೈತಾ ಇದ್ದಾರೆ? ಆಮೇಲೆ ನೋಡಿ, ಸ್ವಲ್ಪ ದಯವಿಟ್ಟು ನಮ್ಮ ಹೋಮ್ ಮಿನಿಸ್ಟರ್ ಅವ್ರು ಹೇಳ್ತಾರಲ್ಲ, ಅಮಿತ್ ಶಾ ಅವರು, ಕ್ರೊನಾಲಜಿ ಸಮಜಿಯೇ, ಇದು ಹೆಂಗಾಯಿತು ಏನಾಯಿತು ಅಂತೇಳಿ. ಹಾಂ, ಇಲ್ಲಿ ನಮ್ಮ ಕಲಬುರಗಿನಲ್ಲಿ ಹಾಸ್ಟೆಲ್ ಹುಡುಗರಿಗೆ ಫೋನ್ ಮಾಡಿ ನೀವು ಇದಕ್ಕೆ ಪಥಸಂಚಲನಕ್ಕೆ ಬರಬೇಕು ಅಂತ ಹೇಳ್ತಾರೆ. ನಮ್ಮ ಹುಡುಗರು ಫೋನ್ ಮಾಡಿಬಿಟ್ಟು ಸರ್ ಹಿಂಗೆ ಕರೀತಾ ಇದ್ದಾರೆ, ನಾವು ಹೋಗಬೇಕು ಅಂತ ಇದ್ದೀವಿ, ನಮಗೆ ಗಾಡಿ ವ್ಯವಸ್ಥೆ ಮಾಡ್ಕೊಡೋಕ್ಕಾಗುತ್ತಾ ಅಂತ ಕೇಳ್ತಾರೆ. ನಾನು ನಾನೇನು ಹೇಳ, ನನಗೆ ಅವಾಗ ಗೊತ್ತಾಯಿತು. ನಾನೇನು ಹೇಳಿದೆ, ನೋಡಪ್ಪ, ಅವ್ರು ಯಾರು ಫೋನ್ ಮಾಡಿದರು ನಮ್ಮ ಲೀಡರ್ ಮಕ್ಕಳು, ಭಾಳ ಬಡ ಕುಟುಂಬದಿಂದ ಬಂದವರು ಅವರು. ನಾನು ಹೇಳಿದೆ, ಅಪ್ಪಿ ನೀ ಅಷ್ಟು ದೂರದಿಂದ ಊರು ಬಿಟ್ಟು ನಗರದಲ್ಲಿ ಓದ್ತಾ ಇದ್ದೀರಾ, ಹಾಸ್ಟೆಲಲ್ಲಿ ಓದ್ತಾ ಇದ್ದೀರಾ, ನೀವು ವಿದ್ಯಾಭ್ಯಾಸ ಮಾಡೋದು ಬಿಟ್ಟು ಇದೆಲ್ಲ ಹವ್ಯಾಸಗಳು ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ, ಇಲ್ಲ ಸರ್ ನನಗೇನು ಗೊತ್ತಿಲ್ಲ, ಹಿಂಗೆ ಬರ್ತಾರೆ ದಿನ ಮಾಡ್ತಾರೆ, ಏನು ಕಲಿಸ್ತಾರೆ ಅಂತ. ಏನಿಲ್ಲ ಸರ್, ಸುಮ್ಮನೆ ಏನೇನೋ ಹೇಳ್ ಧರ್ಮದ ಬಗ್ಗೆ ಹೇಳ್ತಾರೆ, ದೇಶದ ಬಗ್ಗೆ ಹೇಳ್ತಾರೆ, ಅದೇ ಮತ್ತು ಏನೇನು ನಾವು ಏನು ವೈಯಕ್ತಿಕವಾಗಿ ಏನು ಮಾಡಬೇಕು ದೇಶಕ್ಕೆ ಸಮಾಜಕ್ಕೆ ಅಂತ ಹೇಳ್ತಾರೆ ಅಂತ ಹೇಳಿದ್ರು. ಆಯ್ತಪ್ಪ, ಇದೆಲ್ಲ ಏನಿದೆ, ಇದೆಲ್ಲ ಮಾಹಿತಿ ಕರೆಕ್ಟ್ ಇದೆಯಾ? ಮತ್ತು ಎಲ್ಲರನ್ನೂ ಕೇಳ್ಕೊಂಡೆ ನಾನು, ನಮ್ಮ ಅಧಿಕಾರಿಗಳು ಕರ್ ಕಳಿಸ್ಬಿಟ್ಟು ಕೇಳಿದೆ. ಅವಾಗ ನೋಡಿದ್ರೆ ಇವರೆಲ್ಲರೂ ಹೀಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೆ ನಾನು ಪತ್ರ ಬರೆದೆ. ಒಂದೇ ಆರ್ಗನೈಸೇಷನ್ ಅಲ್ಲ, ಇಂಥ ಯಾವ ಆರ್ಗನೈಸೇಷನ್ ಇದ್ರೂ ಕೂಡ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ, ಗೌರ್ಮೆಂಟ್ ಏಡೆಡ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ, ಮೈದಾನಗಳಲ್ಲಿ ಮಾಡಬೇಡಿ, ಮಾಡ್ಸ ಮಾಡಬಾರ್ದು. ಅಕಸ್ಮಾತ್ ಏನಾದರೂ ಇವ್ರ ಚಟುವಟಿಕೆಗಳು ಮಾಡಲೇಬೇಕು ಅಂದರೆ ಪರ್ಮಿಷನ್ ತಗೊಂಡು ಮಾಡಲಿ ಅಂತ ಹೇಳಿರೋ ತಪ್ಪೇನಿದೆ? ಅದೇ ಒಂದು ನಿಮಿಷ ಹೇಳ್ಬಿಡ್ತೀನಿ ಸರ್, ಅದಾದಮೇಲೆ ತಾವು ಕೇಳಿ. ನಾವು ಯಾವ ಪ್ರಶ್ನೆಗಳಿಗೆ ಯಾವತ್ತೂ ನಾವು ಎದ್ದು ಹೋಗಿಲ್ಲ. ಅದಾದಮೇಲೆ ಹೌದು ಇದು ಸರಿ ಇದೆ ಅಂದ್ಬಿಟ್ಟು ಆರ್ಡರ್ ಇಶ್ಯೂ ಮಾಡಿದ್ರು. ನಾನು ಕೊಟ್ಟಿದ್ದು ಅಕ್ಟೋಬರ್ ನಾಲ್ಕನೇ ತಾರೀಕು ಏನೋ ಕೊಟ್ಟೆ. ಒಂದು ವಾರ ಆದಮೇಲೆ ಬೆಂಗಳೂರಿನಲ್ಲಿ ಇವರು ಪಥಸಂಚಲನ ಮಾಡ್ತಾರೆ, ನೂರು ಕಡೆಯಿಂದ ಪಥಸಂಚಲನ ಮಾಡ್ತಾರೆ. ಯಾರಿಗೂ ಪರ್ಮಿಷನ್ ಕೇಳಿಲ್ಲ, ಬರೇ ಲೋಕಲ್ ಸ್ಟೇಷನ್ಗೆ ಹೋಗಿ ಮಾಹಿತಿಗಾಗಿ ಅಂತ ಕೊಟ್ಟಿದ್ದಾರೆ ಅಂತ. ಬೆಂಗಳೂರಿನಲ್ಲಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಹೈಕೋರ್ಟ್ ಜ ಹೈಕೋರ್ಟ್ ಆರ್ಡರ್ ಇದೆ, ಯಾರು ಕೂಡ ಸಾರ್ವಜನಿಕ ರಸ್ತೆಗಳಲ್ಲಿ ಯಾವುದೇ ರೀತಿಯಾದಂಥ ಆಚರಣೆ ಆಗಿರ್ಬೋದು, ಪ್ರೊಟೆಸ್ಟ್ ಇರ್ಬೋದು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ತಾನೇ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ನಿಗದಿತ ಸ್ಥಳವನ್ನು ಕೊಟ್ಟಿದ್ದು. ನಾವು ಮೊನ್ನೆ ಆಳಂದ್ ವೋಟ್ ಚೋರಿ ಬಗ್ಗೆ ನಾವು ನಾವು ಕೂಡ ಮಾರ್ಚ್ ಮಾಡಬೇಕು ಅಂದಾಗ ಕಮಿಷನರ್, ನಮ್ಮ ಪೊಲೀಸ್ ಕಮಿಷನರ್ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ, ಕೋರ್ಟ್ ಆದೇಶ ಇದೆ ಅಂತ. ನಾವು ಸರ್ಕಾರದಲ್ಲಿದ್ದು ನಾವು ಪಾಲನೆ ಮಾಡಿದ್ದೀವಿ. ನಾವು ಹೋಗಿ ಫ್ರೀಡಮ್ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ಅವರು ಬಂದಾಗ ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ. We did not go on the streets. ಇವ್ರು ಹೆಂಗೆ ಬಂದರು ಅಂತ ನಾನು ಕೇಳಿಲ್ಲ. ನಾಗರಿಕರು ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡಿದ್ರು, ಮಾಧ್ಯಮದಲ್ಲಿ ಕೇಳಕ್ ಪ್ರಾರಂಭ ಮಾಡಿದ್ರು, ಪತ್ರ ಬರೆದ್ರು, ಸಿವಿಲ್ ಸೊಸೈಟಿ ಗ್ರೂಪ್ಸು. ನಮಗೆ ನಾವು ಏನಾದರೂ ಪ್ರತಿಭಟನೆ ಮಾಡಬೇಕು ಅಂದರೆ ಅಂಗನವಾಡಿದವ್ರು ಇರ್ಬೋದು, ಹೆಲ್ತ್ ಆಫೀಸರ್ಸ್ ಇರ್ಬೋದು, ಪಿ ಡಿ ಒಗಳು ಇರ್ಬೋದು, ಅಥವಾ ನಾವು ಸಿವಿಲ್ ಸೊಸೈಟಿದವ್ರು ಇರ್ಬೋದು, ನಮಗೆ ಪರ್ಮಿಷನ್ ಕೊಟ್ಟಿಲ್ಲ, ಇವ್ರಿಗೆ ಹೆಂಗೆ ಕೊಡ್ತೀರಾ, ಇದು ಹೈಕೋರ್ಟ್ ಉಲ್ಲಂಘನೆ ಅಲ್ಲ ಅಂತ. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹೌದು ಇದು ಸರಿ ಇದೆ, ಇದು ಹೇಗಾಯಿತು ಅಂತ ಕೇಳಿದಾಗ, ಇಲ್ಲ ಸರ್ ಹಿಂಗೆ ಹಿಂಗಿದೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಮಾಡ್ಕೊಂಡು ಬಂದಿದ್ದಾರೆ ಅಂತ ಮುಂದೆ ಮುಂದುವರ್ಸ್ಬೇಕಂತ ಏನಿದೆ? ಆಮೇಲೆ ಮಾಹಿ ಪರ್ಮಿಷನ್ನು ಅಲ್ಲ, ಮಾಹಿತಿಗಾಗಿ ಅಂತ ಕೇಳೋದು ಅದೇನು ಪದ್ಧತಿ?
ಅಂದರೆ ನಾನು ನಮ್ಮ ಲೋಕಲ್ ಸ್ಟೇಷನಿಗೆ ಹೋಗ್ಬಿಟ್ಟು ನಾವು ಒಂದು ಐದು ಸಾವಿರ ಜನ, ಒಂದು ಐನೂರು ಜನ ನಾವು ಮೆರವಣಿಗೆ ಮಾಡ್ತಾ ಇದ್ದೀವಿ, ಇದು ನಿಮ್ಮ ಮಾಹಿತಿಗಾಗಿ ಅಂತ ಹೇಳಬೇಕಾ, ಏನು ಅನುಮತಿಗಾಗಿ ಅಂತ ಕೇಳಬೇಕಾ? ನೀವು ನಿಮ್ಮ ಮನೆ ಫಂಕ್ಷನ್ಗಳು ಮಾಡಬೇಕಾದ್ರೆ ನಮ್ಮ ಮನೇಲಿ ನಾಮಕರಣ ಇರ್ತದೆ, ಕುಬ್ಸ ಕಾರ್ಯಕ್ರಮ ಇರ್ತದೆ, ಬೇರೆ ಮದುವೆ ಇರ್ತದೆ. ಅವಾಗ ನೀವು ಏನು ಹೊರಗಡೆ ನೀವು ಇದು ಹಾಕ್ತೀರಲ್ಲ, ಪಂಡಾಲ್ ಹಾಕ್ತೀರಾ, ಊಟಕ್ಕೆ ರೋಡ್ ಬ್ಲಾಕ್ ಮಾಡ್ತೀರಾ, ಲೋಕಲ್ ಪರ್ಮಿಷನ್ ತಗೋತೀರಾ ಇಲ್ಲ? ನಿಮ್ಗೆ ಅನ್ವಯಿಸೋ ಕಾನೂನು ಅವ್ರಿಗೆ ಯಾಕೆ ಅನ್ವಯಿಸ್ತಾ ಇಲ್ಲ? ಸೊ ಅದಕ್ಕೆ ಇದು ಏನಿದೆ ಗೌರ್ಮೆಂಟ್ ಆರ್ಡರ್ನ ವಿಸ್ತರಣೆ ಮಾಡಿದ್ರು. ಈಗ ಅಷ್ಟರಲ್ಲೇ ಇದನ್ನ ನಾವು ಪತ್ರ ಬರೆದಿದ್ದೀನಿ ಅಂದ್ಬಿಟ್ಟು ಇವರೆಲ್ಲರೂ ಸೇರಿ ಮೈ ಮೇಲೆ ಬಿದ್ದರು. ಹೆಂಗ್ ನಿರ್ಬಂಧ ಮಾಡ್ತೀವಿ ನಾವು, ನಾವು ನೋಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ. ನಾನು ಎಲ್ಲಾನ ನನ್ನ ಪತ್ರದಲ್ಲಿ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದೀನ. It is not even a recognised body, ಅವ್ರು ರಿಜಿಸ್ಟರ್ಡೇ ಇಲ್ಲ. What is the question of banning an unregistered body? ಈಗ ಅವರು ಎಲ್ಲರೂ ಹೆಂಗ್ ಮಾಡ್ತೀರಿ, ನಾನು ನೋಡ್ತೀನಿ, ಅದು ಇದು ಮಾಡ್ತೀನಿ ಅಂತ ಪ್ರಚೋದನಕಾರಿ ಅದಕ್ಕೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಯಾರು? ಬಿ ಜೆ ಪಿಯವರು. ಬಿ ಜೆ ಪಿಗೆ ಆರ್ ಎಸ್ ಎಸ್ಗೆ ಏನು ಸಂಬಂಧ ರೀ? B J R S S ಅವ್ರು ಏನು ಹೇಳ್ತಾರೆ? We are a apolitical organisation, ಕರೆಕ್ಟಾ? ಸೋಷಲ್ಲು, ಕಲ್ಚರು, ದೇಶಭಕ್ತಿ, ದೇಶ ಅಷ್ಟೇ ಮಾತಾಡ್ತೀವಿ ಹೊರತು ನಾವು ರಾಜಕೀಯ ರಾಜಕೀಯದಲ್ಲಿ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ಮಾತಾಡಿದೆಲ್ಲ ಬಿ ಜೆ ಪಿಯವರೇ. ಅವರು ಮೈ ಮೇಲೆ ಬಿದ್ದು ನಮಗೆ ಪ್ರಚೋದನೆ ನೀಡಿ ಎಲ್ಲ ದಿ ನಾನು ಹೇಳ್ದಂಗೆ ಸಾವಿರಾರು ಫೋನ್ ಕಾಲ್ ದಿನ ಇಡೀ ಇಂಡಿಯಾಯಿಂದ, ವಿಶ್ವದಿಂದ ಜೀವ ಬೆದರಿಕೆ. ನಾನು ಸುಮ್ಮನೆ ಆಯ್ತಪ್ಪ, ಇದು ಒಂದು ಫೇಸ್ ಇರ್ತಾವಲ್ಲ, ನಿಮಗೂ ಗೊತ್ತಿದ್ರೆ ರಾಜಕೀಯದಲ್ಲಿ ಇದ್ದಾಗ ಇವೆಲ್ಲ ಸಹಜ ಅಂದ್ಬಿಟ್ಟು ಸುಮ್ಮನಿಟ್ವಿ. ಏನು ಕಂಟಿನ್ಯೂಸ್. ಅದಕ್ಕೆ ನಾನೇನು ಮಾಡಿದೆ, ಹಿಂಗೆ ಬರ್ತಾ ಇದೆ ಅಂತ ಹೇಳಿಕೆ ಕೊಟ್ಟೆ. ಅವಾಗ ನಿಮ್ಮ ವಿರೋಧ ಪಕ್ಷದ ನಾಯಕರೆಲ್ಲರೂ ಇದೆಲ್ಲ ಪಬ್ಲಿಸಿಟಿ ಸಣ್ಣ ಸ್ಟಂಟಿಗೆ ಮಾಡ್ತಾ ಇದ್ದಾರೆ, ಪ್ರಚಾರಕ್ಕೆ ಮಾಡ್ತಾರೆ. ಈಗ ಪ್ರಚಾರಕ್ಕೆ ಅಗತ್ಯ ಏನಿದೆ ರೀ ನನಗೆ? I am a minister, ನನ್ನ ಕೆಲಸದಿಂದ ಪ್ರಚಾರ ತಗೊಂತೀನಿ, ಪ್ರಗತಿಪರವಾದಂಥ ಹೇಳಿಕೆಯಿಂದ ಪ್ರಚಾರ ತಗೋತೀನಿ. ಏನು ಆರ್ ಎಸ್ ಎಸ್ ಬೇಕಾ ನಂಗೆ ಪ್ರಚಾರ ಮಾಡಲಿಕ್ಕೆ? ಇವರಿಂದ ನಾ ಎಮ್ ಎಲ್ ಎ ಆಗಿರೋದು ನಾನು ಮೂರ್ನಾಲ್ಕು ಸರಿ ಆಯ್ತು ಅಂದ್ಬಿಟ್ಟು ಇವ್ರ ಇವ್ರ ಸಂಸ್ಕೃತಿ ಏನಿದೆ ತೋರ್ಸೋಣ ಅಂದ್ಬಿಟ್ಟು ನಾನು ತೋರಿಸ್ದೆ. ಅವನಿಗೆ ಅರೆಸ್ಟ್ ಮಾಡಿದ್ದಾರೆ ಯಾರೋ ಮಹಾರಾಷ್ಟ್ರ ಮೂಲದವನಿಗೆ. ಏನಂತ ಬೈದಿಂದ ತಾವೆಲ್ಲ ಕೇಳಿದ್ದೀರಾ, ನಮ್ಮ ಇಡೀ ಕುಟುಂಬಕ್ಕೆ ಬೈದಿದ್ದಾನೆ. ಆಯ್ತು, ಅದಾದ್ಮೇಲೆ ನಾ ಆರ್ ಎಸ್ ಎಸ್ ಅವರು ಬಿ ಜೆ ಪಿ ಅವರು ಹಿಂಗೆ ಆಗ್ಬಾರ್ದಾಗಿತ್ತು, ಅವನು ಯಾರೇ ಇದ್ರೂ ಕೂಡ ಅವನಿಗೆ ಶಿಕ್ಷೆ ಆಗ್ಬೇಕು, ಇದು ನಮ್ಮ ಸಂಸ್ಕೃತಿ ಅಲ್ಲ, ಇದು ನಮ್ಮ ಶಾಖೆನಲ್ಲಿ ಕಲಿಸೋದಿಲ್ಲ ಅಂತ ಹೇಳಿದ್ರೆ ಒಬ್ರನ್ನ ಸ್ಟೇಟ್ಮೆಂಟ್ ಕೊಟ್ರ? ಇದು ಒಬ್ಬ ಜನಪ್ರತಿನಿಧಿಗೆ ಹಿಂಗೆ ಅವಾಚಕ ಶಬ್ದದಲ್ಲಿ ನಿಂದಿಸೋದು ತಪ್ಪು ಅಂತ ಹೇಳಿದ್ರ? ಹೇಳಿಲ್ಲ.
ಈಗ ನಮಗೆ ಬೈದಿ, ನಮ್ಮ ಸರ್ಕಾರಕ್ಕೆ ಬೈದಿ, ನಾನು ಅಲ್ಲೇ ಬರ್ತೀನಿ ನೋಡೋಣ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ತಾನೇ ಸುಮ್ಮನಿರ್ತಾರೆ ಸರ್? ಅನುಮತಿ ಕೇಳಿಲ್ಲ, ಮಾಹಿತಿ ಕೊಟ್ಟಿದ್ದಾರೆ. ಈಗ ನಾವು ಮಾಹಿತಿ ಕೊಡಬೇಡಪ್ಪ, ಅನುಮತಿ ಕೇಳಿ ಅಂದ್ವಿ. ಅನುಮತಿ ಕೇಳಲ್ಲ ಅಂತಾರಲ್ಲ. ಕಾನೂನ್ಕಿಂತ ದೊಡ್ಡವರ ಇವರೆಲ್ಲರೂ, ಸಂವಿಧಾನಕ್ಕಿಂತ ದೊಡ್ಡವರ ಇವರೆಲ್ಲರೂ? ನೀವು ಅರ್ಜಿ ನೋಡಿ, ದಯವಿಟ್ಟು ತೆಗೆದು ನೋಡಿ, ಚಿತ್ತಾಪುರ್ನಲ್ಲಿ, ಕಲಬುರ್ಗಿನಲ್ಲಿ, ಬೇರೆ ಕಡೆ ಹೆಂಗ್ ಕೊಟ್ಟಿದ್ದಾರೆ ಮಾಹಿತಿಗಾಗಿ. ಏನ್ ಹೋಮ್ ಡಿಪಾರ್ಟ್ಮೆಂಟ್ ಅವರು, ಸರ್ಕಾರ ಎಲ್ಲ ಇವ್ರೇನು ಆಳ್ಮಕ್ಕಳ? ಮಾಹಿತಿ ಕೊಟ್ಟ ತಕ್ಷಣ ಇವ್ರಿಗೆ ಹೋಗಿ ರಕ್ಷಣೆ ಕೊಡಕ್ಕೆ ಏನ್ ನಮ್ಗೇನ್ ಬೇರೆ ಕೆಲಸ ಇಲ್ವಾ? ಮಾಹಿತಿ ಕೊಟ್ರಂತೆ ನಾವು ಹೋಗಿ ಅವರಿಗೆ ರಕ್ಷಣೆ ಕೊಡ್ಬೇಕಂತೆ. ಅನುಮತಿ ಕೇಳಿ, ವಾತಾವರಣ ಸರಿ ಇದ್ರೆ ಸ local local authorities will decide. ಇವರು ಇಷ್ಟೆಲ್ಲ ಮಾಡಿದ್ಮೇಲೆ ಕೋರ್ಟಿಗೆ ಹೋದ್ರು. ಕೋರ್ಟಲ್ಲಿ ಏನು ಹೇಳಿದ್ರು? ಅಲ್ಲಿ ಲೋಕಲಲ್ಲಿ ಅಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದು, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಲೋಕಲ್ ಅಥಾರಿಟೀಸಿಗೆ ಬರ್ತಿದೆ. ಅವ್ರೇನಾದರೂ ಅನಿಸಿದ್ರೆ ನೀವು ಪರ್ಮಿಷನ್ ಕೇಳಿ, ಅದಾದ್ಮೇಲೆ ಅವ್ರು ನೋಡ್ತಾರೆ ಅಂತ ಪರ್ಮಿಷನ್ ಕೊಟ್ಟರು. ಅಷ್ಟರಲ್ಲಿ ಬೇರೆ ಬೇರೆ ಸಂಘಟನೆಗಳು, ಆಲ್ಮೋಸ್ಟ್ ಮೂರ್ನಾಲ್ಕು ಸಂಘಟನೆಗಳು ಅರ್ಜಿ ಕೊಟ್ಟರು. ಏನಂತ ಕೊಟ್ಟರು? ಅವ್ರಿಗೆ ಅಲೌ ಮಾಡಿದ್ರೆ ನಮಗೂ ಅಲೌ ಮಾಡಿ ಅಂತ. ಅಷ್ಟರಲ್ಲಿ ಇನ್ನೊಂದು ಸಂಘಟನೆ ಏನು ಕೊಟ್ಟರು, ಇಲ್ಲ ಇದನ್ನ ಒಂದು ನಾಗರಿಕರ ಸಂಘಟನೆ ಅವ್ರು ಏನು ಕೊಟ್ಟರು, ಇಲ್ಲ ಇವ್ರಿಗೆ ಯಾಕೆ ಅಲೌ ಮಾಡ್ತಾ ಇದ್ರೆ ಗೊತ್ತಿಲ್ಲ, ಇದು ಮಕ್ಕಳ ಮೇಲೆ ಪರಿಣಾಮ ಬೀಳ್ತದೆ, ಆರ್ಗನೈಸ್ ಆಗಿ ಯೂನಿಫಾರ್ಮ್ ಹಾಕೊಂಡು ಲಾಠಿ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ದೊಣ್ಣೆ ಬೀಸ್ಕೊಂಡು ಹೋಗ್ತಾ ಇದ್ದಾರೆ, ಇದು ಸರಿ ಅಲ್ಲ, ನನಗೆ ಪ್ರಚೋದನೆ ಆಗ್ತಾ ಇದೆ, ಇವ್ರಿಗೆ ಕೊಡಬೇಡಿ, ಆಮೇಲೆ ರಿಜಿಸ್ಟ್ರೇಷನ್ ಇಲ್ಲ, ನಾಳೆ ಹೆಚ್ಚ ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ಅಂತ ಕೇಳಿದ್ರು. ಇನ್ನ ಒಂದು ಸಂಘಟನೆ ಏನು ಹೇಳಿದ್ರು, ಇವ್ರಿಗೆ ಅವಕಾಶ ಕೊಟ್ಟಿದ್ದೀರಾ, ಇವರು ಜನಪ್ರತಿನಿಧಿಗಳಿಗೆ ಬೈದಿದ್ದಾರೆ, ನಮ್ಮ ಸಮಾಜದ ಮುಖಂಡರಿಗೆ ಬೈದಿದ್ದಾರೆ, ನಾಳೆ ಏನಾದರೂ ಹೆಚ್ಚ ಕಮ್ಮಿ ಆದ್ರೆ ನಾವು ಕಾನೂನು ನಾನು ಕಾನೂನು ಸುವ್ಯವಸ್ಥೆಗೆ ಜವಾಬ್ದಾರಲ್ಲ, ನಮಗೂ ಅವಕಾಶ ಕೊಡಿ ಅಂದ್ರು. ಇನ್ನೊಂದು ಸಮಾಜದವರು ಇಲ್ಲ ನಮಗೆ ಎಸ್ ಟಿ ಬೇಕಾಗಿದೆ, ಇವ್ರು ಇವ್ರು ಯಾರು ಬೆಳೆ ಬಯಸ್ಕೊಳ್ಳಿಕ್ಕೆ, ನಮ್ಮ ಸಮಾಜದ ಹಿತಾಸಕ್ತಿ ಕಾಪಾಡಲಿಕ್ಕೆ ನಾವು ಕೂಡ ಪ್ರತಿಭಟನೆ ಮಾಡಬೇಕು, ನಾವು ಕೂಡ ಸರ್ಕಾರ ಮುಂದೆ ಇಡಬೇಕಂತ ಇನ್ನೊಂದು ಕೊಟ್ಟರು. ಅದು ಬೆಳೀತಾ ಬೆಳೀತಾ ಹನ್ನೊಂದು ಆರ್ಗನೈಸೇಷನ್ಸ್ ಆಯ್ತು ಇವಾಗ. ಈಗ ಕೋರ್ಟ್ ವೆರಿ ಕ್ಲಿಯರ್ಲಿ ಹೇಳಿದೆ ಅಲ್ಲ, ಈಗ ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಮಾಡ್ತಾ ಇರೋದು ಯಾರು? ಇವ್ರು ಅವತ್ತೇ ಮಾಡಬೇಕು, ಅವಾಗಲೇ ಮಾಡಬೇಕು, ಇವರು ನನಗೇ ಬೈದ್ಬಿಟ್ಟು ನಮ್ಮನೇಲೇ ಮಾಡ್ತೀನಿ ಅಂತ ಹೇಳ್ತಾರೆ. ನಿಮ್ಮ ಹೋದ ಬಾರಿ ಏನಾಯ್ತು ರೀ? ನಿಮ್ಮ ವಿರೋಧ ಪಕ್ಷದ ನಾಯಕರು ಬಂದಿದ್ರ ಮೇಲ್ಮನೆಯವರು, ನನಗೆ ನಾಯಿ ಅಂದ್ಬಿಟ್ಟು ಚಿತ್ತಾಪುರಿಗೆ ಹೋಗ್ತಾರೆ. ನಾವು ಏನು ಏನು ಮಾಡಕ? Is it in my control? ನನಗೂ ಐವತ್ತು ಸಾವಿರ ಅರವತ್ತು ಸಾವಿರ ಜನ ಮತ ಕಳಿಸಿರ್ತಾರಲ್ಲ ಯಾರೋ. ಈಗ ನಾವು ನನಗೆ ಗೊತ್ತೇ ಇರಲಿಲ್ಲ ಅವ್ರು ಏನು ಹೇಳಿದ್ದಾರೆ. ನಾನು ಸ್ಟೇಜ್ ಮೇಲಿದ್ದೆ ಯಾವುದೋ ಸೈನ್ಸ್ ಗ್ಯಾಲರಿ ಪ್ರೋಗ್ರಾಮ್ನಲ್ಲಿ. ಆ ಎರಡು ತಾಸಿನಲ್ಲಿ ಅವ್ರು ಹೋಗಿದ್ದಾರೆ, ನಮ್ಮ ಹುಡುಗರು ಕೇಳಿದ್ದಾರೆ, ಅವರು ಏನಿದು ಹಿಂಗೆಲ್ಲ ಮಾಡ್ತಾರೆ ಅಂತ. ಇಲ್ಲ, ನಮಗೆ ಬೈದ್ಬಿಟ್ಟು ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋದ್ರೆ ಅವ್ರಿಗೇನು ಪುಷ್ಪಾರ್ಚನೆ ಮಾಡ್ಬೇಕಾ, ಆರತಿ ತೆಗಿಬೇಕಾ?
ನಿಮ್ಮ ನಿಮ್ಮ
ಅಲ್ಲ ಸರ್, ಅಲ್ಲಿ
ಆ ಒಂದ್ ನಿಮಿಷ, ಇದೊಂದು ಕುಮ್ಮಕ್ಕೆ ಎಲ್ಲಿದೆ ತೋರಿಸಿ. ನಾನು ಒಂದಾನ ಕಮೆಂಟ್ ಮಾಡಿದ್ದೀನ? ನಾನೇನು ಹೇಳಿರೋದು, ನೀವು ಪರ್ಮಿಷನ್ ಕೇಳಿ, ಕಾನೂನಾತ್ಮಕವಾಗಿ ಕರೆಕ್ಟ್ ಇದ್ರೆ ಕೊಡ್ತಾರೆ, ಇದ್ರೆ ಬಿಡ್ತಾರೆ. ನಂದು ಒಂದು ಒಂದು ಸ್ಟೇಟ್ಮೆಂಟ್ ತೋರಿಸ್ಬಿಡಿ where I told them not to do.
ಅಲ್ಲ ಸರ್, ಲಾಸ್ಟ್ ಟೈಮು ನೀವು ಚಲವಾದಿ ನಾರಾಯಣ್
ಇದೆ ಅಲ್ಲ, ಅವನೇ ಹೇಳಿದಾನಲ್ಲ ಆರ್ ಎಸ್ ಎಸ್ ದವನಂತ, ನೀವು ಸಂಪೂರ್ಣವಾಗಿ ಕೇಳಿಲ್ಲ ಅನ್ಸುತ್ತೆ.
ಅಲ್ಲ, ಇನ್ವೆಸ್ಟಿಗೇಷನ್ ಅಲ್ಲಿ
ನಾನು ಆರ್ ಎಸ್ ಎಸ್ ಅನ್ನ ಮೈಗೂಡಿಸ್ಕೊಂಡಿದ್ದೀನಿ, ನನ್ನ ಕಣಕಣದಲ್ಲಿ ರಕ್ತದ ರಕ್ತದಲ್ಲಿ ಆರ್ ಎಸ್ ಎಸ್ ಇದೆ.
ಇನ್ವೆಸ್ಟಿಗೇಷನ್ ಅಲ್ಲಿ ಅವ್ರ ಬ್ಯಾಕ್ಗ್ರೌಂಡ್ ಏನಾದರೂ
ಅದು ಬರುತ್ತೆ ನೋಡೋಣ. ನಾನು ನೋಡಿ ಇವರೇ, ನಾನಂತೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಸೋಮೋಟೋ ತಗೊಂಡಿದ್ದಾರೆ. ಈಗ ನಿನ್ನೆನೂ ನಿನ್ನೆನೂ ಬಂದಿದೆ, ಇನ್ನ ತೋರಿಸ್ಬೇಕಾದ್ರೆ ಮನಾರ್ ವಿಡಿಯೋ ಅದ. ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಪಾಪ ಅವ್ನು ಯಾವನೋ ಅಮ್ಮ ನಂದು ಇದೇ ತಕ್ರ ತಕರಾರಿರೋದಲ್ಲ, ಇವ್ರ ಮಕ್ಳು ಯಾರು ಅದ್ರಲ್ಲಿ ಇಲ್ಲ ಸರ್. ಶಾಖೆನಲ್ಲಿ ಬಡವ್ರ ಮಕ್ಳಿರೋದು, ಹಿಂದುಳಿದವ್ರು ಇರೋದು, ದಲಿತರಿರೋದು.
ಸರ್, ಅವ್ರ ಕ್ವಶನ್ ಇರೋದು
ಅದಕ್ಕೆ ಪಾಪ ಇವನ್ ಬಡವನು ಬಡ ಅವನಿಗೇನು ಗೊತ್ತಿದೆ? ಈ ಆ ಆಲೋಚನೆ ಯಾರು ಅವನ ತಲೆನಲ್ಲಿ ಹಾಕಿರೋದು ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ ಅಂತ ನಂದು. So let that happen. ಅದಕ್ಕೇನಿಲ್ಲ, ನಾವೇನು ಯಾರಿಗೂ ನಾವು ಬೇಡ ಅಂತ ಇಲ್ಲ. ಕೋರ್ಟ್ ಆದೇಶ ಏನಿದೆ ಅದು ಪಾಲನೆ ಮಾಡ್ರಪ್ಪ ಅಂತ ಇದ್ದೀವಿ.
ಸರ್, ಈಗ ಕೆಲವು ಅಧಿಕಾರಿಗಳು ಕೂಡ ಇಂಥ ಪತ್ರ ಭಾಗಿಯಾಗ್ತಾರೆ. ಈಗ ಇವರು ಸೇಡಮಲ್ಲಿ.
ಬರೀ ರೂರಲ್ ನಿಮ್ಮ ಇಲಾಖೆ ಅಷ್ಟೇ ಸಸ್ಪೆಂಡ್ ಆಯ್ತು ಸರ್, ಬೇರೆಯವ್ರು ಆಗ್ಲಿಲ್ಲ ಇಲ್ಲಿವರೆಗೂ ಕೂಡ.
ನೋಡಿ, ನನ್ನ ವ್ಯಾಪ್ತಿ ನೋಡಿ, ನಾನು ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಯಾವ ಮಂತ್ರಿ ಇರ್ಬೋದು, ಸುಮ್ಮನೆ ಮನಸ್ಸು ಬಂದಂಗೆ ಮಾಡೋಕ್ಕಾಗೋದಿಲ್ಲ. ಕಾನೂನಿದೆ, ನಿಯಮ ಇದೆ, ಏನು ಸರ್ವಿಸ್ ರೂಲ್ಸ್ ಅಂತ ಇದೆ, ಕಾಂಡಕ್ಟ್ ರೂಲ್ಸ್ ಅಂತ ಇದೆ, ಅದನ್ನ ಫಾಲೋ ಅಪ್ ಮಾಡಬೇಕು. ಏನು ನಾನು ಸುಮ್ಮನೆ ನಾನು ಸಸ್ಪೆಂಡ್ ಮಾಡು ಅಂದ್ರೆ ಸಸ್ಪೆಂಡ್ ಮಾಡೋಕ್ಕಾಗಲ್ಲ. I have they have to find reason. ಈಗ ನಾಲ್ಕು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಉತ್ತರ ಕೊಡ್ಲಿ. ಯಾರು ಈಗ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಕೊಟ್ಟಿದ್ದಾರೆ, ಹೆಲ್ತ್ ಇಲಾಖೆಯಿಂದ ರಿಪೋರ್ಟ್ ಬರ್ತಾ ಇದೆ. ಸುಮ್ಮನೆ ನಾನು ಮನ್ಸಿಗೆ ಬಂದಂಗೆ ಸಸ್ಪೆಂಡ್ ಮಾಡ ಪಿ ಡಿ ಒದು ಯಾಕೆ ಸಸ್ಪೆಂಡ್ ಮಾಡಿ? We got report, I got report saying that he had participated, so I suspended. ಈಗ ಮೊನ್ನೆ ಕೆ I ಟಿನಲ್ಲಿ ಆರ್ಡರ್ ಏನಾಗಿದೆ? ಅವರೇನು ಸಸ್ಪೆನ್ಷನ್ ಕ್ವಾಶ್ ಮಾಡಿಲ್ಲ, ಸಸ್ಪೆನ್ಷನ್ನ ಸೆಟ್ ಅಸೈಡ್ ಮಾಡಿಲ್ಲ, ಇಂಟ್ರಿಮ್ ಸ್ಟೇ ಕೊಟ್ಟಿದ್ದಾರೆ. ಅದೇನಿದೆ ನೀವು ಸರ್ಕಾರ ಉತ್ತರ ಕೊಡಿ ಅಂತ ನಾವು ಕೊಡ್ತೀವಿ. ಬಹಳ ಕ್ಲಿಯರ್ ಆಗಿ ಕರ್ನಾಟಕ ಸ ಸರ್ಕಾರಿ ನೌಕರರು ಹೇಗೆ ಸಾರ್ವಜನಿಕರಲ್ಲಿ ವರ್ತನೆ ಮಾಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಮಾನದಂಡಗಳಿವೆ. ಆ ಮಾನದಂಡಗಳನ್ನ ಅಕ್ಷರಶಃ ಇಂಪ್ಲಿಮೆಂಟ್ ಮಾಡಿ ಅಂತ ನಾನು ಚೀಫ್ ಸೆಕ್ರೆಟರಿಗೆ ಬದ ಬರ್ತಿದ್ದೀನಿ.
ಅಲ್ಲ, ನಿಮ್ಮ ಇಲಾಖೆಯಾದಲ್ಲಿ ನಿಮ್ಮ ಇಲಾಖೆಯಲ್ಲಿ ಅಷ್ಟು ಸ್ಪೀಡಾಗಿ ರಿಪೋರ್ಟ್ ಬಂತು ಸರ್, ಬೇರೆ ಇಲಾಖೆಯಲ್ಲಿ ಯಾಕೆ ಆಗ್ತಿಲ್ಲ?
ಇಲ್ಲ, ನಮ್ಗೆ ಅವಾಗೇ ಕಂಪ್ಲೇಂಟ್ ಬಂದಿತ್ತು.
ಇದೇನು ಮೆಸೇಜ್ ಹೋಗ್ತಾರೆ ಅಂದ್ರೆ ನೀವು ಒಬ್ಬರೇ ಓನ್.
ಇಲ್ಲ ಇಲ್ಲ ಇಲ್ಲ, ನೀವು ಡೇಟ್ ಆಫ್ ಇದು ನೋಡಿ, ನಮ್ದು ಅವ್ರ ಕಂಪ್ಲೇಂಟ್ ಆದ ತಕ್ಷಣ we had initiated in enquiry. ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಕೋಇನ್ಸಿಡೆನ್ಸ್ ಅಷ್ಟೇ.
ಅಲ್ಲ, ಸೇಡಂ ಟಿ ಎಚ್ ಅವರು ಪಾರ್ಟಿಸಿಪೇಟ್ ಮಾಡಿ ಭಾಳ ದಿನ ಆಯ್ತು
ಇಲ್ಲಿ ಇಲ್ಲಿ ಬಿದರ್ದೈತೆ, ಇಲ್ಲೇ ಬಿದರ್ದೈತೆ ಸರ್.
ಅದೇ ರಿಪೋರ್ಟ್ ಬರಲಿ.
ಸರ್.
ಇಲ್ಲ, ಎಲ್ಲಾ ಕಡೆ ಇದಾರೆ ಇವ್ರೆ. ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು, central government order state government state government ಸರ್ವೆಂಟ್ಸಿಗೆ employ state government ಎಂಪ್ಲಾಯೀಸಿಗೆ ಅನ್ವಯಿಸ್ತದೆ ಅನ್ಕೊಂಡಿದ್ದಾರೆ. That is not the case.
Sir, issue ಏನು ಮಾಡ್ತಾ ಇದೆ ಈಗಂದ್ರೆ ನಿಮ್ಮಲ್ಲೇ ಆರ್ ಎಸ್ ಎಸ್ ಪರವಾಗಿರಂತವ್ರು ಅಥವಾ ಸಾಫ್ಟ್ ಧೋರಣೆ ಇರೋಂಥವ್ರು ಇದ್ದಾರಾ ಅಂತ. ಯಾಕಂದ್ರೆ ಆ, ಬರೀ ಆ,
ನೋಡಿ ಇವ್ರೆ, I cannot comment on anybody's ideological inclination. ನನ್ನ ಐಡಿಯಾಲಜಿ ಕ್ಲಿಯರ್ ಇದೆಯಾ? ನಮ್ಮ ಲೀಡರ್ ಖರ್ಗೆ ಸಾಹೇಬ್ರದ್ದು ಕ್ಲಿಯರ್ ಇದೆಯಾ? ನಮ್ಮ ಲೀಡರ್ ರಾಹುಲ್ ಗಾಂಧಿದ್ ಕ್ಲಿಯರ್ ಇದೆಯಾ? ನಮ್ಮ ಲೀಡರ್ ಸಿದ್ದರಾಮಯ್ಯ ಅವ್ರದ್ದು ಕ್ಲಿಯರ್ ಇದೆಯಾ? ನಮ್ಮ ಲೀಡರ್ ಶಿವಕುಮಾರ್ ಅವ್ರದ್ದು ಕ್ಲಿಯರ್ ಇದೆಯಾ? ಸಾಕು ನನಗೆ.
ಸರ್, ಈಗ ಬೇರೆ
ಅಲ್ಲ, ಪ್ರಿಯಾಂಕ್ ಅವ್ರು
And it is the Congress party's ideology.
suspend ಮಾಡ್ತೀರಾ?
ಅಲ್ಲ, ಪ್ರಿಯಾಂಕ್ ಅವ್ರು ಒಬ್ಬರೇ ಟಾರ್ಗೆಟ್ ಆಗ್ತಾ ಇದಾರೆ ಅಂತ ಈಗ.
ಬೇರೆ
ಆಗಲಿ, ಅದಕ್ಕೇನಂತೆ? ಯಾರು ಅಂದರೆ ಈಗ ಬ ಎತ್ತಿರೋದು ನಾನೇ, ಈಗ ಇಲ್ಲಿ ಕೂತಿಲ್ಲ ಎಲ್ಲರೂ.
ಸರ್ ಈಗ
ಸರ್, ಬೇರೆ ಡಿಪಾರ್ಟ್ಮೆಂಟ್ ಸಸ್ಪೆಂಡ್ ಮಾಡ್ತೀರಾ ಅವರಿಗೆ?
ಹಾಂ, ಆ್ಯಸ್ ಪರ್ ಲಾನೇ ಮಾಡಬೇಕಾಗುತ್ತಲ್ಲ ಇವರೇ. ಈಗ ನಾನು ನಂದ್ರ ಮಾಡ್ಬೋದು, ನಾನು ಹೋಗಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಮಾಡೋಕ್ಕಾಗಲ್ಲ ಅಥವಾ ಯಾವುದು ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿ ಮಾಡೋಕ್ಕಾಗಲ್ಲ. ಆ ರಿಪೋರ್ಟ್ ಬಂದರೆ
ಅಲ್ಲ ಸರ್, ಅವ್ರು ಮಾಡಲಿಲ್ಲ ಅಂದ್ರೆ it's wrong message ಅಂತ.
ಸರ್ ಈಗ ಮಾಹಿತಿಗಾಗಿ ಅಂತೇಳಿ ಮಾಹಿತಿಗಾಗಿ ಅಂತ ಕೊಟ್ಟು ಮಾಡ್ತಾರೆ, ನಾವು ಅವಕಾಶ ಕೊಡಲ್ಲ ಅಂತ ಹೇಳಿದ್ರಿ. ಓಕೆ ಸರ್, ನಮ್ಮ ಜಿಲ್ಲೆಯಲ್ಲಿ
ನಾನು ಅವಕಾಶ ಕೊಡಲ್ಲ ಅಂತ ಹೇಳೇ ಇಲ್ಲ.
ಅಲ್ಲ, ಮಾಹಿತಿಗಾಗಿ ಅಂತ ಕೊಡ್ತಾರೆ, ಅದು ಸೂಕ್ತ ಅಲ್ಲ, ಅನುಮತಿ ಕೊಡ್ರಿ ಅಂತ ಕೇಳಿದ್ರಿ.
ನೀವು ಕೊಡಿ, ಅನುಮತಿ ಕೊಡಿ, ಅನುಮತಿ ಕೇಳಿ ಫಸ್ಟು. ಎಸ್.
ಓಕೆ ರೀ, ಓಕೆ ರೀ.
ಹ್ಞೂ
ಸೇಮ್ ನಮ್ಮ ಜಿಲ್ಲೆನಲ್ಲೇ, ನೀವು ಉಸ್ತುವಾರಿ ಇರೋಂಥ ಜಿಲ್ಲೆನಲ್ಲೇ ಸೇಡಮ್ನಲ್ಲೇ ಮಾಹಿತಿಗಾಗಿ ಅಂತೂ ಕೇಳಿಲ್ಲ, ಅವಕಾಶನೂ ಕೊಟ್ಟಿಲ್ಲ, ಅನುಮತಿನೂ ಕೊಟ್ಟಿಲ್ಲ, ಆದ್ರೂ ಮಾಡಿದ್ರು. ಅವ್ರ ವಿರುದ್ಧ ಯಾವುದೇ ಕ್ರಮ ಆಗಲಿಲ್ಲ. ಎಷ್ಟು ಜನ ಅರೆಸ್ಟ್ ಮಾಡಿದ್ರು, ಏನ್ ಮಾಡಿದ್ರು?
ನೋಡಿ, ಅವರು ಎರಡೂವರೆ ಅಂತ ಅನ್ಕೊಂಡಿದ್ದೀರಿ, ಅದೆಲ್ಲ ಪಬ್ಲಿಕ್ನಲ್ಲಿ ಚರ್ಚೆ ಮಾಡೋಕ್ಕಾಗ್ತದ? ನಾನು ಎರಡೂವರೆ ಕಿಲೋಮೀಟರ್ ಪಥಸಂಚಲನ ಇತ್ತು, ಎಷ್ಟು ಮಾಡಿದ್ರು?
ಹಾ ಆಯ್ತು.
ನೂರು ಕಿಲೋಮೀಟರ್ ಮಾಡಿದ್ರು, ಅವ್ರಿಗೆಲ್ಲರಿಗೂ ಅರೆಸ್ಟ್ ಮಾಡಿದ್ವಿ. ಒಂದ್ ನಿಮಿಷ ಕೇಳಿ.
ಒಂದ್ ಹಾ
And this violation has been seriously reported to the court. It is reported to the court. ನಾವು ನೋಡಿ, ನಾನು ನನ್ನ ಉಸ್ತುವಾರಿ ಜಿಲ್ಲೆ ಇದೆ ಅಂದ ತಕ್ಷಣ ಇದೆ ನನ್ನ ಸಾಮ್ರಾಜ್ಯನ? ಇಲ್ಲ. ನಾನು ನಾನು ಬೇರೆಯವ್ರಿಗೆ ಕಾನೂನು ಹೇಳ್ತಾ ಇದ್ದೀನಿ, ನಾನು ಕಾನೂನು ಪಾಲನೆ ಮಾಡ್ಬೇಕಲ್ಲ. ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ, ಮಾಡಿ ಉಲ್ಲಂಘನೆ ಆಗಿದೆ, we have submitted to the court. ಇವರು ಕೊಟ್ಟಿಲ್ಲ ಅಂದ್ರೆ ಹೀಗೆ ಮಾಡ್ತಾರೆ ಅಂತ I proved my point ಅಲ್ಲ. ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೂ ಮಾಡ್ತಾರೆ ಅಂದ್ರೆ ಇವ್ರದ್ದು ಉದ್ದೇಶ ಏನು? ಆಯ್ತಪ್ಪ, ಆಮೇಲೆ ಕೊಡ್ಬೋದಾಗಿತ್ತಲ್ಲ. ನೀವು ಮೊನ್ನೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಾರಲ್ಲ, ನಾವೆಲ್ಲ ಸೌಹಾರ್ದತೆಗಿದ್ದೀವಿ, ದೇಶಕ್ಕೋಸ್ಕರ ಇದ್ದೀವಿ, ಸಮಾಜಗಳಿಗೋಸ್ಕರ ಇದ್ದೀವಿ ಅಂದ್ರೆ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಯಾಕೆ ಮಾಡಿದ್ರಿ? ಅಂದ್ರೆ ಸಂವಿಧಾನ ವಿರುದ್ಧವಾಗಲ್ಲ, ಕಾನೂನು ವಿರುದ್ಧವಾಗಲ್ಲ.
ಈಗ ಶಾಂತಿ ಸಭೆಯಲ್ಲಿ ಒಂದು ಗಲಾಟೆ ಆಯ್ತು. ಆ ಗಲಾಟೆಯಲ್ಲಿ ಪ್ರಿಯಾಂಕ್ ಅವರೇ ಮೇಲೆ ಹಲ್ಲೆ ಮಾಡಿಸೋದಕ್ಕೆ ನಮ್ಮ ಅಂಬಾರ ಎಸ್ ಪಿ ಬಿಜೆಪಿ
ಯಾರು ಯಾರು ಮತ್ತೊಮ್ಮೆ ಹೇಳಿ.
ಅಂಬಾರ ಎಸ್ ಪಿ ಬಿಜೆಪಿ ಮುಖಂಡ.
ಇಲ್ಲ, ಅವ್ರ ಹುದ್ದೆ ಹೇಳಿ. ಆ what is B J P doing there? What is B J P doing there? ಈಗ ಅರ್ಜಿ ಹಾಕಿದವರು ಯಾರು? ಅಶೋಕ್ ಪಾಟೀಲ್ ಅವರು.
ಅಶೋಕ್ ಪಾಟೀಲ್
ಅಶೋಕ್ ಪಾಟೀಲ್ ಆರ್ ಎಸ್ ಎಸ್ ಕಾರ್ಯಕರ್ತರ, ಪಾಟೀಲ್ ಜಿಲ್ಲಾ ಪ್ರಮುಖ.
ಜಿಲ್ಲಾ ಪ್ರಮುಖ.
ಅದು ಯಾರು ಹುದ್ದೆ ಕೊಟ್ಟಿದ್ದವರಿಗೆ? ಈಗ ಅನ್ರಿಜಿಸ್ಟರ್ಡ್ ಅಂತಾರೆ, ಲೆಟರೇಟ್ ಇರ್ಬೇಕಲ್ಲ, ರಿಜಿಸ್ಟ್ರೇಷನ್ ನಂಬರ್ ಇರ್ಬೇಕಲ್ಲ. ಈಗ ಇವ್ರಿಗೆ ನಾನು ಪದಾಧಿಕಾರಿ ಮಾಡ್ತಿದ್ದೀನಿ ಅಂದ್ರೆ ನಂದು ಒಂದು ಲೆಟ್ರೇಟು ಸಹಸಿ ಇರ್ಬೇಕಲ್ಲ, ಆದೇಶ ಪ್ರತಿ ಇರ್ಬೇಕಲ್ಲ.
ಆದೇಶ ಪ್ರತಿ ಇರ್ಬೇಕು.
ಏ ಆದೇಶ ಪ್ರತಿ ಇದ್ರೆ ರಿಜಿಸ್ಟರ್ಡ್ ಇರ್ಬೇಕಲ್ಲ.
ಸರ್, ಈ ವಿಚಾರ
ಈಗ ಒಂದ್ ನಿಮಿಷ ಸರ್, ಮುಗಿಸ್ಬಿಡ್ತೀನಿ. ಅದು ನಿಮ್ಮ ಈಗ ಅಶೋಕ್ ಪಾಟೀಲ್ ಅವ್ರು ಯಾಕೆ ಹೋಗಿಲ್ಲ? ಅವರೇ ತಾನೇ ಮೂಲ ಅರ್ಜಿದಾರರು.
ಅವ್ರು ಹೇಳಿದ್ದಾರೆ ಕೋರ್ಟಿಗೆ.
ಇಲ್ಲ, ಒಂದ್ ನಿಮಿಷ ಆಯ್ತು, ಅವ್ರು ಹೋಗಿಲ್ಲ ಅಂದ್ರೆ ಅಲ್ಲೇ ಸಬ್ಮಿಟ್ ಮಾಡ್ಬೋದಾ? ಇಲ್ಲ. Why are B J P leaders going? ಇಲ್ಲ, are the party to it?
Are they party to it?
Sir, district administration ಯಾಕೆ ಅವಕಾಶ ಕೊಡ್ತು ಅಂತ?
ಅವ್ರ ರೆಪ್ರೆಸೆಂಟೇಟಿವ್ ಕೊಟ್ಟಿದ್ರೆ ಅವ್ರಿಗೆ ಹೆಂಗ್ ಗೊತ್ತಿರ್ತದ್ರಿ ಅವ್ರು ಯಾರಿಗೆ ಕಳಿಸ್ತಾರೆ? ಈಗ ಅವ ಈಗ ಬಂದ್ಮೇಲೆ ಅಲ್ಲ ಗೊತ್ತಾಗೋದು. ನಾವೆಲ್ಲೂ ಕೇಳಿಲ್ಲ ಯಾರ್ಯಾರು ಬರ್ತಾ ಇದ್ದಾರೆ, ಅವ್ರದ್ದೆಲ್ಲ ಹಿನ್ನೆಲೆ ಬಯೋಡೇಟಾ ಕೊಡಿ ಅಂತ. ಇವರು ಶಾಂತಿ ಸಭೆಗೆ ಬಂದಿದ್ರು, ಏನ್ ಶಾಂತಿ ಭಗ್ನ ಸಭೆಗೆ ಬಂದಿದ್ರು ಇವರು? ಅಲ್ಲಿ ಯಾರು ಏನಂದಿದ್ರು? ಏರಿ ಯಾರು ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಮೊನ್ನೆ ಎಲ್ಲೋ ಒಂದ್ ಕಡೆ ಯಾವ್ದೋ ಮನೇಲಿ ಜೂಜಾಗ ಸಿಗ ಅದಕ್ಕೂ ನನಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಅವನು ಅಲ್ಲಿ ಬೇರೆ ಕಡೆ ಇಲ್ಲಿ ಇಲ್ಲಿ ಶಾಂತಿ ಸಭೆಯಲ್ಲಿ ನಾವು ಇರ್ಲಿಲ್ಲ ಅಂದ್ರೂ ನಮ್ಮದೇ ಹೇಳ್ತಾ ಇದ್ದಾರೆ. ಆ ಈಗ ಅಸ್ಸಾಂ ಚೀಫ್ ಮಿನಿಸ್ಟರ್ ಇಂದ ಹಿಡ್ಕೊಂಡು, ಮೋಹನ್ ಭಾಗವತಿಂದ ಹಿಡ್ಕೊಂಡು, ನಾರಾ ಲೋಕೇಶ್ ಅವರಿಂದ ಹಿಡ್ಕೊಂಡು, B R S S B J ಪಿಯಿಂದ ಹಿಡ್ಕೊಂಡು ನನ್ನ ಹೆಸರು ಹೇಳಿಲ್ಲ ಅಂದ್ರೆ ನನ್ಗನ್ಸುತ್ತೆ ಅವರಿಗೆ ಜೀರ್ಣ ಆಗಲ್ಲ ಊಟ.
ಸರ್, ಈಗ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಮತ್ತೆ ಮುನ್ನೆಲೆಗೆ ಬರ್ತಾ ಇರೋದು.
ನವೆಂಬರ್ ಬರ್ತಾ ಇದೆ ಅಲ್ಲ
ಅದೇ ಸರ್, ಕ್ರಾಂತಿ ಆಗ್ತಾ ಇದೆ.
ಸ್ಟಾರ್ಟ್ ಆಯ್ತು ಸರ್, ಏನಾರ ಆಯ್ತು ಸರ್.
ನೋಡ್ರಿ,
ಅಲ್ಲ, ನವೆಂಬರ್ ಬರ್ತಾ ಇದೆ, ಕ್ರಾಂತಿ ಏನು ಅಂತ.
ಅದೇ ಕೇಳ್ತಾ ಇರೋದು. ಅಕ್ಟೋಬರ್ ಅದು ನವೆಂಬರೇ ಬರುತ್ತೆ.
ಕ್ರಾಂತಿ ಗೊತ್ತಿಲ್ಲ ಸರ್, ನವೆಂಬರ್.
ಆ ಕ್ರಾಂತಿ ಎಲ್ಲಿದೆ ನನ್ಗೆ ಗೊತ್ತಿಲ್ಲ, ನೀವೇ ಹೇಳ್ತಾ ಇರೋದು.
ಅಲ್ಲ, ಅದು ಜನವರಿ ಸಂಕ್ರಾಂತಿ ಬರ್ತದೆ ಸರ್, ನವೆಂಬರ್.
ಅದೇ ಹೇಳ್ತಾ ಇರೋದು ಸರ್. ಈಗ ನಾವೇ ನಮ್ಗೆ ಒಂದು ಕ್ಯಾಲೆಂಡರ್ ಅನ್ನ ವಿಧಿಸ್ಕೊಂಡಿದ್ದೀವಿ. ಆ ಆ ಕ್ಯಾಲೆಂಡರ್ ಪ್ರಕಾರ ನವೆಂಬರ್ ಬರ್ತಾ ಇದೆ, ಕ್ರಾಂತಿ ಬರ್ತಾ ಇದೆ ಅಂತ ನಾವೆಂದೂ ಹೇಳಿಲ್ಲ, ನೀವೇ ಹೇಳ್ತಾ ಇರೋದು.
ನಿಮ್ ಸೀನಿಯರ್ ನಿಮ್ ಸೀನಿಯರ್ ಲೀಡರ್ಸ್ ಹೇಳ್ತಿದಾರೆ ನವೆಂಬರ್.
ಕ್ರಾಂತಿ ಇಲ್ಲೇ ಇದೆ. ಆ ಸಿ ಎಂ ಎಲ್ ಹೇಳಿದ್ದಾರೆ ಕ್ರಾಂತಿ ಇದೆ ಅಂತ.
ಸಿ ಎಂ ಅವರು ಹೇಳಿದ್ದಾರೆ ಸರ್ ಆಲ್ರೆಡಿ.
ಸೀನಿಯರ್ ಲೀಡರ್ಗಳು ಹೇಳ್ತಾರೆ
ಯಾರು?
ನಾವು ಇಲ್ಲ, ನಾವು
ರಾಜಣ್ಣವ್ರು ಬೆಳೆಯಲ್ಲ ಸರ್, ಅವಾಗ ತಿಳ್ಕೊತ ಬಂದಾರ ಅವರು.
ಒಬ್ರಿಬ್ರು ಹೇಳ್ತಾರೆ. ಈಗ ನಾನು ಹೇಳ್ತೀನಿ, ಏನೋ ಒಂದು ಹೇಳ್ತೀನಿ,
ಸರ್.
ಇಲ್ಲ, ಅವ್ರು
ಹೋಗ್ಲಿ, ಯತೀಂದ್ರ ಅವ್ರು ಹೇಳಿದ್ರ ಬಗ್ಗೆ ಏನ್ ಹೇಳ್ತೀರಿ
ಅದು ನಿಮ್ಗೆ ನಿಮ್ಗೆ ಅನಿಸ್ ಸರಿ ಅನಿಸಿದ್ರೆ ನೀವು ಓಡಿಸ್ತೀರಿ.
ಅಲ್ಲ, ಸೀರಿಯಸ್ಲಿ ಸರ್, ನಿಮ್ ಮಾತು.
ಸರ್? ಅಲ್ಲ, ಯತೀಂದ್ರ ಅವ್ರು ಹೇಳಿದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಏನಂತ
ಸಿ ಎಂ ಅವರು ಅಧಿಕಾರದ ಕೊನೆ ಇದ್ರಲ್ಲಿದ್ದಾರೆ ಅಂತ ಓಪನ್ speech ಅಲ್ಲಿ ಹೇಳಿದ್ದಾರೆ ಅವರು.
ಇಲ್ಲ ನೋಡಿ, ಅದು see that is his personal matter.
ಉತ್ತರಾಧಿಕಾರಿ ಬಗ್ಗೆ ಮಾತಾಡಿದ್ದಾರೆ.
ಈಗ that is his own personal matter. ಈಗ ಈಗ ನೆಕ್ಸ್ಟ್ ಗೊಂದಲ ಯಾರು ಸೃಷ್ಟಿ ಮಾಡ್ತಾ ಇದಾರಣ್ಣ?
ಮಟ್ಟಕ್ಕೆ ಸ್ಟಿಕ್ ಆನ್ ಆಗ್ತಾ ಇದ್ದಾರೆ. ಒಂದ್ ನಿಮಿಷ, ನನ್ನ ಪ್ರಶ್ನೆ ಸ್ಟಿಕ್ ಆನ್ ಆಗ್ತಾ ಇದ್ದಾರೆ. ಹೀಗಾದ್ರೆ ಇದಕ್ಕೆ ಅಂತ್ಯ ಯಾವಾಗ?
ಕನ್ಕ್ಲೂಷನ್.
ಈಗ ಗೊಂದಲ ಸೃಷ್ಟಿ ಮಾಡ್ತಾ ಇರೋದು ಯಾರು? ಇವಾಗ್ಲೇ ಆಗ್ಬೇಕು, ಇವಾಗೇ ಮಾಡಿ ತೋರಿಸ್ತೀನಿ, ಬರ್ಲಿ, ಯಾರು ಬರ್ತಾರೆ ಬರ್ಲಿ.
ಲಾಠಿ ಎಲ್ಲಾ ಕಡೆ ಹಿಡಿತಾರೆ, ಚಿತ್ತಾಪುರದಲ್ಲಿ ಹಿಡಿಯೋದ್ರಿಂದ ಏನ್ ಸಮಸ್ಯೆ ಅಂತ.
ಈ ಚಿತ್ತಾಪುರ್ನಲ್ಲಿ ಕಾನೂನಿದೆ, ಬೇರೆ ಕಡೆ ಕಾನೂನು ಇದೆ. ಆದ್ರೆ ಸರಿಯಾಗಿ ಅದೇನಾಗಿತ್ತು, ಇಷ್ಟು ದಿನ ಯಾರು ಕೇಳಿರ್ಲಿಲ್ಲ, ಸುಮ್ಮನೆ ಹೋಗ್ತಾರೆ ಬರ್ತಾರೆ ಅಂತಿದ್ರೆ ಓಕೆ. ಯಾವಾಗ ನಮ್ಮ ಹುಡುಗರ ಭವಿಷ್ಯ ಹಿಂಗೆ ಹಾಳಾಗ್ತಾ ಇದೆ ಅಂತ ನಮ್ಗೆ ಮನವರಿಕೆ ಆಯಿತು, ನಾನು ಈ ಇಶ್ಯೂಸ್ನ ರೇಸ್ ಮಾಡಿದ್ದೀನಿ. ಆ್ಯಂಡ್ ಏನಿದ್ರು ಕಾನೂನಾತ್ಮಕವಾಗಿ ಮಾಡ್ಬೇಕಲ್ಲ ನಾನು. ಈಗ ನಾಳೆ ಕೋರ್ಟ್ ಆರ್ಡರು ಇಲ್ಲಪ್ಪ ಅವ್ರಿಗೆ ಮಾಡಕ್ ಬಿಡಿ ಅಂತ ಹೇಳಿದ್ರೆ ಮಾಡಕ್ ಬಿಡೋಣ, ಅದಕ್ಕೇನು ತೊಂದರೆ ಏನಿದೆ? ಬಟ್ ಇಲ್ಲಿ ಪ್ರಾಬ್ಲಮ್ ಏನಿದೆ ಸರ್, ಸಮಸ್ಯೆ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಇನ್ನೊಂದ್ ಕಡೆ ಪ್ರಧಾನ.
ಪ್ರಚೋದನವಾಗಿ ಯಾರು ಮಾತಾಡ್ತಾ ಇರೋದು? ಕಾಂಗ್ರೆಸ್ನವ್ರು ಮಾತಾಡ್ತಾ ಇರೋದ? ನಾನ್ ಮಾತಾಡ್ತಾ ಇರೋದ? ಜೀವ ಬೆದರಿಕೆ ನಾನ್ ಕೊಡ್ತಾ ಇರೋದ? ನಾನು ಮಾಡೇ ತೀರಿಸ್ತೀವಿ, ನಾನು ಇದು ಯಾರು ಮಾಡ್ತಾರೆ, ಇದು ಮುಟ್ಟಕ್ಕೂ ಆಗಲ್ಲ, ಭಸ್ಮ ಹಾಕ್ತೀರಾ ನೀವು ಅಂತ ಯಾರು ಹೇಳ್ತಾ ಇರೋದು? ನಾವ್ ಹೇಳ್ತಾ ಇರೋದ? ನಾವಂತೂ ಎಲ್ಲೂ ಹೇಳಿಲ್ಲ. ಅಥವಾ ಬೇರೆ ಯಾವ್ದು ಹನ್ನೊಂದು ಆ ಸಂಘಟನೆಗಳು ಪರ್ಮಿಷನ್ ಕೇಳಿದ್ದಾರೆ, ಅವರು ಹೇಳ್ತಾ ಇಲ್ಲ. ಇದು ಎಲ್ಲಿಂದ ಬರ್ತಾ ಇದೆ ಸರ್ ಮಾತಿದು? ಯಾಕೆ ಬರ್ತಾ ಇದೆ? ನೀವು ಒಂದ್ ಕಡೆ ಶಾಂತಿ ಪರ ಇದ್ದೀರಾ ಅಂತೀರಾ, ದೇಶದ ಪರ ಇದ್ದೀರಾ ಅಂತೀರಾ, ಸಮಾಜಗಳ ಪರ ಇದ್ದೀರಾ ಅಂತೀರಾ, ಮತ್ತೆ ಪ್ರಚೋದನೆಯಾಗಿ ಮಾತಾಡ್ತೀರಾ.
ಇದು ಸಮಸ್ಯೆ ಏನಿದೆ
ಇಲ್ಲ ಸರ್, ಈಗ ಹೈಕೋರ್ಟ್ ದಿನಾಂಕ ನಿಗದಿ
ಟಾರ್ಗೆಟ್ ಆಗ್ತಿದ್ದೀರಾ ಅಂತ ಸರ್? ಪರ್ಸನಲಿ ನೀವು ಟಾರ್ಗೆಟ್ ಆಗ್ತಿದ್ದೀರಾ
ನೋಡಿ ಇವರೇ,
ಮಾಡಿದ್ರೆ
ಆಲ್ರೆಡಿ?
ಪರ್ಸ್ನಲಿ target ಅಂತಲ್ಲ.
ಇಲ್ಲ sir,
ಸಿ, ನಂದು ಐಡಿಯಾಲಜಿಕಲಿ ಕ್ಲಾರಿ ಕ್ಲಾರಿಟಿ ಇದೆ. ನಾನು ಹೇಳ್ದಂಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ತತ್ವ ಇದೆ. ಅಂಬೇಡ್ಕರ್ ಅವರ ಹೋರಾಟದ ರಕ್ತ ನನ್ನಲ್ಲಿದೆ. ನಾನು ಕರೆಕ್ಟ್ ಇದ್ದಾಗ ಜನ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿವರೆಗೂ ಯಾಕಿದು ಒಂದ್ ತಿಂಗಳಾಗ್ತದೆ ಈಗ ಏನಂದ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
as a district incharge minister ನೀವು ಈಗ ಹೈಕೋರ್ಟ್ ಒಂದು ತೀರ್ಪು ಕೊಡುತ್ತೆ, as a district incharge minister ನೀವು ಸಂಘಟನೆಗಳನ್ನು ಕರೆದು ಹೈಕೋರ್ಟ್ ನಿಯಮ ಇದೆ ಸ್ವಲ್ಪ ಪಾಲನೆ ಮಾಡಿ ಅಂತ ಸಂಘಟನೆಯವರಿಗೆ
ಹೈಕೋರ್ಟ್ ನೋಡಿ, ನಾನ್ ನಾನು ಯಾಕೆ ಇನ್ವಾ ಈಗ ಪೀಸ್ ಮೀಟಿಂಗ್ನಲ್ಲಿ ನಾನು ಕೂತ್ಕೋಬಹುದು as a district incharge, but ಆಗ್ತಾ ಇರೋದು ನಂದು ನನ್ನ ಕ್ಷೇತ್ರದಲ್ಲಿ.
ಆ ಮಾತು ಮಾಡ್ತೀರ.
ನಾಳೆ ನಾನು ಅನ್ಡ್ಯೂ ಇನ್ಫ್ಲೂಯೆನ್ಸ್ ಮಾಡಿದ್ದೀನಿ ಅಂತ ಮತ್ತೆ ಬಂದ್ರೆ ಅದಕ್ಕೆ ವಿಡಿಯೋ ರೆಕಾರ್ಡಿಂಗ್ ಮಾಡಿದಾರಲ್ಲ. ಈಗ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ರೆ ನಾನು ಇವರಿದ್ರೆ ಇವರಿದ್ರೆ ನಾನು ಡೈರೆಕ್ಷನ್ ಕೊಡ್ಬೋದು, ಹಿಂಗೆ ಹೇಳು ಹಂಗೆ ಹೇಳು ಅಂತ. ಅಷ್ಟು ಜನ ಇದ್ದಾಗ ಹೆಂಗ್ರಿ ಡೈರೆಕ್ಷನ್ ಕೊಡೋಕ್ಕಾಗ್ತದೆ? ಅವ್ರಿಗೆ ಡೈರೆಕ್ಷನ್ ಕೊಡೋಕ್ಕಾಗ್ತದ ಆರ್ ಎಸ್ ಎಸ್ನವರಿಗೆ ಅಥವಾ ಬಿ ಜೆ ಪಿ ಅವರಿಗೆ? Everything is on on video on video ಅಲ್ಲ. ನೋಡ್ಬಿಡಿ ನೋಡ್ಬಿಡ್ಲಿ, ಲೆಟ್ ಆ ವಿಡಿಯೋ ನೋಡ್ಲಿ. ಏನು ಹೈಕೋರ್ಟ್ಗೆ ಅಥವಾ ಜಡ್ಜ್ ಅವರಿಗೆ ಇಲ್ಲಪ್ಪ ಇದು ಸರಿ ಇದೆ, ವಾತಾವರಣ ಚೆನ್ನಾಗಿದೆ, ನೀವು ಮಾಡಿ ಅಂದ್ರೆ ಮಾಡೋಣ.
ಅಲ್ಲ sir, R S S unregistered body ಅಂತ ತಾವು ಭಾಳ ಸಲ ಹೇಳಿ,
ಈಗ
ನಾನು ಹೇಳಿಲ್ಲ, ಅವ್ರು ಹೇಳಿರೋದು.
ಅಲ್ಲ, ಈಗಲೂ ತಾವು ಮಾತಾಡಿದ್ರಿ ಸರ್, ಈಗಲೂ ಅಂದ್ರಿ ತಾವು ಅಂದ್ರಿ ಅಂದ್ರಿ ಬಟ್ ಈ ವಿಚಾರ ನಿಮ್ಮ ಅಡ್ವೊಕೇಟ್ ಜನರಲ್ ಹಿಡ್ಕೊಂಡು ಯಾರು ಕೋರ್ಟ್ನಲ್ಲಿ ಪ್ರಸ್ತಾಪನೆ ಮಾಡಿಲ್ಲ.
ಅದೇ ಅವ್ರು ಹೇಳಿರೋದು. ಹ್ಮ್
ಮೂರು ಸಲ ಹಿಯರಿಂಗಲ್ಲಿ ನಾವು ಕೂತ್ ನೋಡಿದ್ದೀವಿ.
the the matter in front of the court is not whether they are registered body or unregistered body. The matter in front, the matter in front of the court is whether to give permission or not give permission.
ಅಲ್ಲ, ನೀವು ಅದನ್ನು ಪ್ರಸ್ತಾಪ ಮಾಡ್ಬೋದಲ್ಲ, ನಿಮ್ಮ ವಕೀಲರು ಪ್ರಸ್ತಾಪ ಮಾಡ್ಬೋದಲ್ಲ sir?
Sir, ಈಗ ಆಯ್ತು,
ಅಷ್ಟೇ.
ಚಿತ್ತಾಪುರ ಸರ್, ಚಿತ್ತಾಪುರ ತಾಲೂಕು ಆಡಳಿತ ಚಿತ್ತಾಪುರ ತಾಲೂಕು ಆಡಳಿತ ಒಂದ್ ಸಂಘಟನೆಗೆ
ಈಗ ಅತಿವೃಷ್ಟಿ ಪರಿಹಾರದ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಸರ್.
ಈಗ
ಪರ್ವ- ಪರವಾನಗಿ ಲೆಟರ್ ಎಲ್ಲ
ಒಂದು
ಅತಿವೃಷ್ಟಿ ಪರಿಹಾರದ
ಕೇಳುತ್ತೆ ಸರ್, ಸಂಘ ರಿಜಿಸ್ಟ್ರೇಷನ್ ಲೆಟರ್ ಎಲ್ಲ ಕೇಳುತ್ತೆ ಆ, ದಲಿತ ಸಂಘಟನೆಗಳಿಗೆ. ಆರ್ ಎಸ್ ಎಸ್ ದವ್ರಿಗೆ ಕೇಳಿ ಏನೋ ನೋಟಿಸ್ ಇದು ಮಾಡಲ್ಲ ಅವರು.
ನೋಟಿಸ್ ಏನಕ್ಕೆ?
ಚಿತ್ತಾಪುರ ಈಗ ಆರ್ ಎಸ್ ಭೀಮ್ ಆರ್ಮಿದವರಿಗೆ ನೀವು ನೋಟಿಸ್ ಇಶ್ಯೂ ಮಾಡಿದ್ರೆ, ಅಂದ್ರೆ ರಿಜಿಸ್ಟ್ರೇಷನ್ ಕಾಪಿ ಹಚ್ಬೇಕು ನೀವು ಸಂಘದ ಅಂತ ಹೇಳ್ತಾರೆ.
ಹೌದು, ಎಲ್ಲರಿಗೂ ಕೇಳಿದ್ದೇವೆ, ಅವರೊಬ್ಬರಿಗೆ ಅಲ್ಲ.
ಬಟ್ ಅವ್ರು ಹಚ್ಚೇ ಇಲ್ಲ ಅದು ಆರ್ ಎಸ್ ಎಸ್.
ಯಾರು ಅದೇ ರಿಜಿಸ್ಟರ್ಡ್ ಇಲ್ಲ ಅಂತ ಹೇಳ್ತಾ ಇರೋದಲ್ಲ.
ಬಟ್ ಅದನ್ನ ಅಲ್ಲಿ ಕೋರ್ಟ್ ಅಲ್ಲಿ ಇದು ಮಾಡಿಲ್ಲ ಸರ್.
ಅದ್ ನೋಡಿ, ಯಾವಾಗ ಪ್ರಸ್ತಾವನೆ ಮಾಡಬೇಕು ಅವಾಗ ಮಾಡ್ತಾರೆ. ನಾವು ಆರ್ ಎಸ್ ಎಸ್ ವಿರುದ್ಧ ಇಲ್ಲ ಮ್ಯಾಟರ್ ಇರೋದು. ಅಲ್ಲಿ ಪಥಸಂಚಲನ ಮಾಡ್ಬೋದಾ ಇಲ್ಲ ಅಂತ ಮ್ಯಾ ಇರೋದು ಸರ್. ಇದು ಏನು ಹೈಕೋರ್ಟ್ ಮುಂದೆ. ಅದಾದ್ಮೇಲೆ ಇದನ್ನ ಲೀಗಲಿ ಹೇಗೆ ಟ್ಯಾಕಲ್ ಮಾಡೋದು ನೋಡೋಣ.
ಸರ್, ಈಗ ಅತಿವೃಷ್ಟಿ ಪರಿಹಾರ ಯಾವಾಗ ಬರುತ್ತೆ, ಏನು ಎಷ್ಟು ಹಾಳಾಗಿದೆ ಅನ್ನೋದು
ಮತ್ತೆ ಇನ್ನೊಂದು ಅಥರವ
ನಾಳೆ ಸಂಪೂರ್ಣವಾಗಿ ಹೇಳೋಣ ಅನ್ಕೊಂಡೆ, ಯಾಕಂದ್ರೆ ಎಲ್ಲ
ಕ್ಲಾರಿಟಿ ಬೇಕಾಗಿತ್ತು.
ಸರ್, ಇನ್ನೊಂದು ಕೋಟ್ ಮಾಡಿದ್ದಾರೆ ಅವರು.
ಮಾಹಿತಿ ಇದೆ. ನಾಳೆ ಒಂದು ಅಧಿಕೃತವಾದಂಥ ಪ್ರೆಸ್ ಮೀಟ್ ಕರಿತಾ ಇದ್ದೀನಿ. ಎರಡು ಪ್ರಮುಖವಾದಂಥ ವಿಚಾರ ಇದೆ. ನೀವು ಆರ್ ಎಸ್ ಎಸ್ ಮತ್ತೆ ಸಮೃದ್ಧಿ ಜೊತೆಗೆ ಸೇರಿಸ್ಬೇಡಿ, ಡಸಂಟ್ ಜಾಯಿನ್.
ಅಲ್ಲ, ಅವ್ರು ನಿನ್ನೆ ಒಂದು ಮತ್ತೊಂದು ಅರ್ಜಿ ಹಾಕಿದ್ದೀರಿ.